ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಡೆ dkshivakumar, ಮತ್ತೊಂದು ಕಡೆ ಸಿದ್ದರಾಮಯ್ಯ. ಇಲ್ಲಿ ಯಾರನ್ನ ಬಿಟ್ಟರೂ ಕೂಡ ಕಾಂಗ್ರೆಸ್ಗೆ ತುಂಬಲಾರದಂಥ ನಷ್ಟ. ಜೊತೆಗೆ ಮತ್ತೊಂದೇನೆಂದರೆ ನೋಡಿ, ಕರ್ನಾಟಕ ಕಾಂಗ್ರೆಸ್ ತಲೆನೋವು ಎಷ್ಟಿದೆ ಅಂದರೆ ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ರಾಜ್ಯ ಕಾಂಗ್ರೆಸ್ನ ತಲೆನೋವು ಎಷ್ಟಿದೆಯೋ ಅದರ ಎರಡು ಪಟ್ಟು ಕರ್ನಾಟಕ ಕಾಂಗ್ರೆಸ್ ತಲೆನೋವಾಗಿ ಕೂತಿದೆ ಹೈಕಮಾಂಡ್ಗೆ. ಒಂದು ಕಡೆ ಸಿದ್ದರಾಮಯ್ಯನಂಥ ಮಾಸ್ ಲೀಡರ್ನ ಎದುರಾಕೊಳ್ಳೋದು ಕಷ್ಟ, ಮತ್ತೊಂದು ಕಡೆ ಶಿವಕುಮಾರನ್ನ ಕೆಳಗಿಳಿಸೋದು ಕಷ್ಟ. ಯಾಕೆ ಅಂತಂದರೆ ನೋಡಿ, ಸಿದ್ದರಾಮಯ್ಯ ಕೇವಲ ಒಂದು ಸಮುದಾಯದ ನಾಯಕ ಅಲ್ಲ, ಇಡೀ ಏನು ಅಹಿಂದ ಸಮುದಾಯ ಇದೆ ಆ ಅಹಿಂದ ಸಮುದಾಯದ ನಾಯಕ. ಜೊತೆಗೆ ಸಿದ್ದರಾಮಯ್ಯ ಬಂದ ನಂತರ ಕಾಂಗ್ರೆಸ್ನ ಏನು ಗಟ್ಟಿತನ ಜಾಸ್ತಿ ಆಯ್ತು ಕರ್ನಾಟಕದಲ್ಲಿ. ಇಡೀ ದೇಶದಲ್ಲೆಲ್ಲ ಕಾಂಗ್ರೆಸ್ ಸರ್ವನಾಶ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಬೃಹದಾಕಾರವಾಗಿ ಕಾಂಗ್ರೆಸ್ ಬೆಳೆದು ನಿಂತು. ಹೀಗೆ ಬೆಳೆದು ನಿಲ್ಲಕ್ಕೆ ಕಾರಣ ಕಾಂಗ್ರೆಸ್ ಹೈಕಮಾಂಡ್ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಮತ್ತೊಬ್ಬರಾಗಲಿ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಈ ಮಟ್ಟಕ್ಕೆ ಗಟ್ಟಿಯಾಗಲಿಕ್ಕೆ ಸಿದ್ದರಾಮಯ್ಯ ಅವರ ಅಹಿಂದ ಬೇರು ಅಹಿಂದ ಬೇರಿದೆಯಲ್ಲ, ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಬೂಸ್ಟ್ ಕೊಡ್ತು. ಜೊತೆಗೆ Siddaramaiah D K Shi combination ಕೂಡ ಇಲ್ಲಿ ವರ್ಕೌಟ್ ಆಯಿತು. ಸೊ ಆ ಕಾರಣಕ್ಕೆ ಒಂದು ಕಡೆ ಡಿ ಕೆ she Vokkaliga ಮತಗಳನ್ನು ಸೆಳೀತಾ ಹೋದರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅಹಿಂದ ಮತಗಳನ್ನ ಸೆಳೀತಾ ಹೋದ್ರು. ಸೊ ಈ ಕಾರಣಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಿಜವಾಗ್ಲೂ ಬೃಹದಾಕಾರವಾಗಿ ಬೆಳೆದು ನಿಂತು. ಇವತ್ತು ಕಾಂಗ್ರೆಸ್ಸನ್ನು ಹೇಳ್ಬೋದು, ಕಾಂಗ್ರೆಸ್ನ ಅರವತ್ತು ಎಮ್ ಎಲ್ ಎಗಳು ಬಂದ್ಬಿಡ್ತಾರೆ, ಐವತ್ತು ಎಮ್ ಎಲ್ ಎಗಳು ಬಂದ್ಬಿಡ್ತಾರೆ, ಖಂಡಿತ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ಸಲ್ಲಿ ಇರೋವರೆಗೂ ಕೂಡ ಒಬ್ಬನೇ ಒಬ್ಬ ಎಮ್ ಎಲ್ ಎ ಕೂಡ ಕಾಂಗ್ರೆಸ್ ಬಿಟ್ಟು ಆ ಕಡೆ ಹೋಗಲ್ಲ. ಕಾರಣ ಏನಂದ್ರೆ, ಕಾಂಗ್ರೆಸ್ ಬಿಟ್ಟು ಅಥವಾ ಸಿದ್ದರಾಮಯ್ಯನಿಂದ ವಿರೋಧ ವಿರುದ್ಧವಾಗಿ ಹೋಗೋ ದಿಕ್ಕಲ್ಲಿ ಹೋಗಿ ನಿಂತರೆ ಹೋದಂಥ ಕ್ಯಾಂಡಿಡೇಟ್ ಯಾವುದೇ ಕಾರಣಕ್ಕೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಸಿದ್ದರಾಮಯ್ಯ ಈಗ ಕರ್ನಾಟಕ ಕರ್ನಾಟಕದಲ್ಲಿ ಅಹಿಂದ ಹಿಡಿತವನ್ನು ಸಾಧಿಸಿದ್ದಾರೆ. ಸೊ ಹಾಗಾಗಿ ಈಗ ಒಂದು ಕಡೆ ಅಹಿಂದ ಲೀಡರ್ಸ್ ಏನಿದ್ದಾರೆ, ಸತೀಶ್ ಜಾರಕಿಹೊಳಿ, ಜಿ ಪರಮೇಶ್ವರ್, ಮಹಾದೇವ ಮಹಾದೇವಪ್ಪ, ಕೆ ರಾಜಣ್ಣ, ಇವರೆಲ್ಲರೂ ಕೂಡ ಕೆ ಪಿ ಸಿ ಸಿ ಹುದ್ದೆಯನ್ನು ನಮಗೆ ಕೊಡಿ, ಅಹಿಂದ ಅವ್ರಿಗೆ ಕೆ ಪಿ ಸಿ ಸಿ ಹುದ್ದೆಯನ್ನು ಕೊಡಿ, dkshivakumar ಅವ್ರನ್ನ ಕೆಳಗಿಳಿಸಿ ಅನ್ನೋ ಹಠವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ dkshivakumar ಆಯ್ತಪ್ಪ ನಾನು ಬಿಡ್ತೇನೆ, ಆದ್ರೆ ನನಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಿ, ನನಗೆ ಯಾವತ್ತು ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡ್ತೀರೋ ಅವತ್ತು ನಾನು ನಿಮಗೆ ಈ ಕೆ ಪಿ ಸಿ ಸಿ ಹುದ್ದೆ ಅಧ್ಯಕ್ಷ ಹುದ್ದೆಯನ್ನು ಬಿಟ್ಕೊಡ್ತೇನೆ ಅನ್ನೋ ಮಾತುಗಳನ್ನ ಆಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕೀಗ? ಈಗ ಈ ಇದಕ್ಕೆ ಪರಿಹಾರ ಅಂತೇಳಿ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಅಲ್ಲಿಗೆ ತಂದು ಕೂರ್ಸೋದು. ಆ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಬಂದ್ರೆ ಇಡೀ ರಾಜ್ಯ ಸೈಲೆಂಟ್ ಆಗುತ್ತೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ವಿರೋಧಿಸ್ಲಿಕ್ಕಾಗಲ್ಲ, ಈ ಕಡೆ dkshivakumar ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ವಿರೋಧಿಸ್ಲಿಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಗೆ ಕೂರಿಸ್ತಕ್ಕಂಥ ಯೋಚನೆಯನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದ್ರೆ ಅದು ಕೂಡ ಸಾಧ್ಯ ಆಗ್ತಾ ಇಲ್ಲ ಈಗ. ಕಾರಣ ಏನಂದ್ರೆ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ಆ ಹುದ್ದೆಯಲ್ಲಿ ನನಗೆ ಕೂರ್ಲಿಕ್ಕೆ ಇಷ್ಟ ಇಲ್ಲ, ಇಷ್ಟು ವರ್ಷ ನಾನು ಅಧಿಕಾರಕ್ಕೋಸ್ಕರ ಆಸೆ ಪಟ್ಟವನಲ್ಲ, ಈಗ ನಾನು ಸಿದ್ದರಾಮಯ್ಯನಂತ ಒಬ್ಬ ಅಹಿಂದ ನಾಯಕನನ್ನ ಕೆಳಗಿಳಿಸಿ ಆ ಹುದ್ದೆಗೆ ಹೋಗಿ ನಾನು ಕೂತ್ರೆ ನನ್ನ ಆಸೆ ಬುರ್ಕ ಅಂತಾರೆ. ಸೊ ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನನಗೆ ಮುಖ್ಯಮಂತ್ರಿ ಹುದ್ದೆ ಬೇಡ. ಸೊ ಈಗ ನಾನು A A I C A I C C ಅಧ್ಯಕ್ಷನಾಗಿದ್ದೇನೆ, ಸರಿ ಇದರಿಂದ ಮುಕ್ತಿ ಸಿಕ್ಕಿದ್ರೆ ಸಾಕು ನನಗೆ, ಅದು ಬಿಟ್ಟರೆ ನನಗೆ ಮತ್ತಿನ್ ಯಾವ ಹುದ್ದೆನೂ ಬೇಡ ಅನ್ನೋ ಮಾತುಗಳನ್ನ ರಾಹುಲ್ ಗಾಂಧಿ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೇನಾದ್ರೂ ನೀವು ಒಬ್ಬ ಒಂದು ಹುದ್ದೆಯನ್ನ ಕೊಡಬೇಕು ಅಥವಾ ಮುಖ್ಯಮಂತ್ರಿಯನ್ನು ಮಾಡಬೇಕು ಅಂತಿದ್ರೆ, ನೆಕ್ಸ್ಟ್ ನನ್ನ ಮಗ ಇದ್ದಾನೆ, ಮುಂದಕ್ಕೆ ಈಗಲ್ಲ ಮುಂದಕ್ಕೆ ನನ್ನ ಮಗನಿಗೆ ಅಂತ ಒಂದು ಅವಕಾಶವನ್ನು ಮಾಡಿಕೊಡಿ ಕಾಂಗ್ರೆಸ್ಸಿಂದ, ಆದರೆ ನನಗೆ ಯಾವುದೇ ಕಾರಣಕ್ಕೂ ಅಂತ ಯಾವ ಹುದ್ದೆ ಕೂಡ ಬೇಡ ಅನ್ನೋ ಮಾತುಗಳನ್ನ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ರಾಹುಲ್ ಗಾಂಧಿ ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ನಿಜವಾಗಲೂ ಒಂದು ರೀತಿ ರಾಹುಲ್ ಗಾಂಧಿ ಮತ್ತೆ ಹೈಕಮಾಂಡ್ಗೆ ಭಯ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ಸಿದ್ದರಾಮಯ್ಯನನ್ನ ವಿರೋಧ ಮಾಡ್ಕೊಂಡ್ರೆ, ಸಿದ್ದರಾಮಯ್ಯನನ್ನ ಹುದ್ದೆಯಿಂದ ಕಿತ್ತಾಕಿದ್ರೆ, ಪದಚ್ಯುತಿಗೊಳಿಸಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಚಿಗುರ್ಲಿಕ್ಕೂ ಸಾಧ್ಯ ಇಲ್ಲ, ಆ ಮಟ್ಟಕ್ಕೆ ಸರ್ವನಾಶ ಆಗುತ್ತೆ. ಯಾಕೆಂದ್ರೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಕೇವಲ ಸಿದ್ದರಾಮಯ್ಯ ಮಾತ್ರ ಕೆಳಗಿಳಿಯಲ್ಲ, ಸಿದ್ದರಾಮಯ್ಯನ ಹಿಂದೆ ಕಡಿಮೆ ಅಂತೂ ಎಪ್ಪತ್ತರಿಂದ ಎಂಬತ್ತು ಜನ ಶಾಸಕರು ಕೆಳಗಿಳಿತಾರೆ, ಸೊ ರಾಜೀನಾಮೆಯನ್ನ ಕೊಡ್ತಾರೆ. ಈ ಭಯ ಹೈಕಮಾಂಡ್ಗಿದೆ. ಅದೇ ಟೈಮಲ್ಲಿ ಕೆ ಪಿ ಸಿ ಸಿ ಹುದ್ದೆಯಿಂದ ಡಿ ಕೆ ಶಿವಕುಮಾರ್ನ ಇಳಿಸ್ಬೇಕು ಅಂತ ಅಂದ್ರೂ ಕೂಡ ಒಂದು ರೀತಿ ಭಯ ಇದೆ. ಕಾರಣ ಏನಂದ್ರೆ, ಒಂದು ಒಕ್ಕಲಿಗರ ಸಮುದಾಯ ಅವನನ್ನು ಬೆಂಬಲಿಸ್ತಾ ಇದೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಬೆಂಬಲಿಸ್ತಾ ಇದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಸರ್ವಿಸ್ ಇದೆ, ತನ್ನದೇ ಆದಂಥ ಸರ್ವಿಸ್ ಮಾಡಿದ್ದಾರೆ ಕಾಂಗ್ರೆಸ್ಸಿಗೆ, ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದಾರೆ, ಟ್ರಬಲ್ ಶೂಟರ್ ಆಗಿ ನಿಂತಿದ್ದಾರೆ. ಹಾಗಾಗಿ ಅವ್ರನ್ನೂ ಕೂಡ ಪದಚ್ಯುತಿಗೊಳಿಸೋಕ್ಕಾಗಲ್ಲ ಅಥವಾ ಅವ್ರನ್ನ ಮುಖ್ಯಮಂತ್ರಿ ಮಾಡಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇದೊಂದು ರೀತಿ ಹಡಕತ್ತಿಗೆ ಸಿಗಾಕೊಂಡಿದೆ ಈಗ ಹೈಕಮಾಂಡ್. ಯಾವುದನ್ನು ಮಾಡಿದ್ರು ಡೇಂಜರ್, ಯಾವ್ದು ಮಾಡದೇ ಇದ್ರು ಡೇಂಜರ್. ಜೊತೆಗೆ ಈಗ D K Shivakumar K P C ಅಧ್ಯಕ್ಷರಿಗೆ ಏನು ಮುಂದುವರಿತಿದ್ದಾರೆ, ಇದು ಅವರು ಆಯ್ಕೆ ಆಗಿರ್ತಕ್ಕಂಥದ್ದಲ್ಲ, ಇದು grace period. D K Shivakumar ಏನೀಗ ಇದ್ದಾರೋ ಇದು ಗ್ರೇಸ್ ಪೀರಿಯಡ್ ಅವರಿಗೆ. ಯಕ್ಷ ಏನು ಹೈಕಮಾಂಡ್ ಅದು ಓಪನ್ ಆಗಿ ಹೇಳಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಮುಗಿಯುವವರೆಗೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಮುಂದುವರಿತಾರೆ. ಎಸ್, ಮುಗೀತು. ಈಗ ನೀವೇ ಹೇಳಿದ್ದಲ್ವಾ ಅವತ್ತು ಅವತ್ತು ನೀವೇ ಹೇಳಿದ್ದು ಕೆ ಪಿ ಸಿ ಸಿ ಅಧ್ಯಕ್ಷರ ಹುದ್ದೆಯನ್ನ ನಾವು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆವರೆಗೆ ಮುಂದುವರಿಸ್ತೇವೆ, ಇವರೇ ಮುಂದುವರಿಲಿ, ನಂತರ ಬದಲಾಯಿಸ್ತೇವೆ ಅನ್ನೋ ಮಾತುಗಳನ್ನ ಹೇಳಿದ್ರಿ. ಈಗ ಆಗಿದೆಯಲ್ಲ, ಉಪಚುನಾವಣೆ ಕೂಡ ನಡೆದೋಯ್ತು. ಕೆಲವು ಇದು ಬಿಟ್ಬಿಡಿ, ಲೋಕಸಭಾ ಚುನಾವಣೆ ನಡೆದು ಉಪಚುನಾವಣೆ ನಡೀತು, ಅದಕ್ಕೂ ಕೂಡ ನಾವು ಮೌನವಾಗಿದ್ವಿ. ಬಟ್ ಈಗ ನೀವು ಅದು ಬದಲಾವಣೆ ಮಾಡಲೇಬೇಕು ಅಂತ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಟೀಮ್ ಬಲವಾಗಿ ಇಟ್ಕೊಂಡು ಕೂತಿದೆ. ಜಾರಕಿಹೊಳಿ ಇದ್ದಾರಲ್ಲ, ಈ ಜಾರಕಿಹೊಳಿ ಕೂಡ ಒಂದು ಸಮುದಾಯದ ನಾಯಕ ಅಲ್ಲ, ಇವ್ರು ಯಾವುದೋ ಒಂದು ವಾಲ್ಮೀಕಿ ಸಮುದಾಯವನ್ನು ಇಟ್ಕೊಂಡು ಬೆಳೆದವರಲ್ಲ. ನಿಜವಾಗ್ಲೂ ಒಂದು ರೀತಿ ಗುಪ್ತಗಾಮಿನಿ ರೀತಿಯಲ್ಲಿ ಅಹಿಂದ ಸಿದ್ದರಾಮಯ್ಯನ ನಂತರ ಯಾರಾದರೂ ಒಬ್ಬ ಅಹಿಂದ ನಾಯಕ ಆಗ್ತಾರೆ ಅಂದ್ರೆ ಅದು ಸತ್ ಸತೀಶ್ ಜಾರಕಿಹೊಳಿ. ಅವರನ್ನು ಕೂಡ ಕೆ ಪಿ ಸಿ ಏನು ಕಾಂಗ್ರೆಸ್ ಹೈಕಮಾಂಡ್ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗ ರಾಹುಲ್ ಗಾಂಧಿಗೆ ಇದೊಂದು ರೀತಿ ಬಿಸಿ ತುಪ್ಪ.
ಉಗಿಯುವಾಗೂ ಇಲ್ಲ, ತಿನ್ನುವಾಗೂ ಇಲ್ಲ, ಅಂತಹ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ಸೊ ಆ ಕಾರಣಕ್ಕೆ ಈಗ ತನ್ನಲ್ಲಿದ್ದಂಥ ಚೆಂಡನ್ನು ತೆಗೆದು ತನ್ನ ಅಮ್ಮನ ಬಳಿ ಕಳಿಸಿದ್ದಾರೆ. ಮಾರ್ಚಲ್ಲಿ ಇದು ಬ್ಲಾಸ್ಟ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಮಾರ್ಚಲ್ಲಿ ಸ್ಫೋಟಗೊಳ್ಳುತ್ತೆ. ಕಾಂಗ್ರೆಸ್ ಅಂತಿಮವಾಗಿ ಮಾರ್ಚ್ ಮೀಟಿಂಗ್ ಕರೆದಿದೆ. ಸೊ ಆ ಮೀಟಿಂಗಲ್ಲಿ ಸೋನಿಯಾ ಗಾಂಧಿ ಜೊತೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಚರ್ಚೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹೇಳ್ಬೋದು ಸೋನಿಯಾ ಗಾಂಧಿ, ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಐದು ವರ್ಷಗಳ ಕಾಲ ನಾವು ನಿಮ್ಮನ್ನ ಸಂಪೂರ್ಣವಾಗಿ ಸಿ ಎಂ ಮಾಡಿದ್ದೇವೆ, ನಾವು ನಿಮ್ಮನ್ನು ಮಾತಾಡ್ಸ್ಲಿಕ್ಕೂ ಬಂದಿಲ್ಲ, ನಂತರ ನಾವು ನಿಮ್ಮನ್ನ ವಿರೋಧ ಪಕ್ಷದ ನಾಯಕ ನಾಯಕರನ್ನಾಗಿ ಮಾಡಿದ್ದೇವೆ, ಈ ಬಾರಿ ಫಸ್ಟ್ ಪ್ರಿಫರೆನ್ಸ್ ನಿಮಗೆ ಕೊಟ್ಟಿದ್ದೇವೆ ಸಿದ್ದರಾಮಯ್ಯನವರೇ, ನೀವು ಎರಡೂವರೆ ವರ್ಷ ಈಗಲೂ ಕೂಡ ಸಂಪೂರ್ಣವಾಗಿ ನೀವೇ ಮುಖ್ಯಮಂತ್ರಿಯಾಗಿ, ಅದ್ರ ಮಧ್ಯದಲ್ಲಿ ಯಾರೂ ನಿಮ್ಮನ್ನ ಟಚ್ ಮಾಡಲ್ಲ. ಆದರೆ ಎರಡೂವರೆ ವರ್ಷ ಆದ ನಂತರ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದು ಶಿವಕುಮಾರ್ಗೆ ಅವಕಾಶ ಮಾಡಿಕೊಡಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ಹೇಳಿದಂಥ ವ್ಯಕ್ತಿಯನ್ನ ನಾವು ಮುಖ್ಯಮಂತ್ರಿ ಮಾಡ್ತೇವೆ, ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪುನಃ ನೀವು ಮುಖ್ಯಮಂತ್ರಿ ಆಗ್ತೀರಿ ಅಂದ್ರೂ ಕೂರಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ, ನಮ್ಮ ಅಭ್ಯಂತರ ಯಾವುದೂ ಇಲ್ಲ. ಆದರೆ ಈಗ ಎರಡೂವರೆ ವರ್ಷ ಕಾಲ ನೀವು ತ್ಯಾಗ ಮಾಡಿ ಅನ್ನೋ ಮಾತು ಒಂದು ಏನು ಮಾತಿದೆ, ಇದನ್ನ ಸಿದ್ದರಾಮಯ್ಯ ಮುಂದೆ ಇಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಈಗಾಗಲೇ ಈ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ. ಸೊ ಈ ಇದನ್ನ ಸಿದ್ದರಾಮಯ್ಯ ಮುಂದಿಡ್ತಾರೆ. ಅದೇ ಟೈಮಲ್ಲಿ ಡಿ ಕೆ ಶಿವಕುಮಾರ್ ನೋಡಿ, ಡಿ ಕೆ ಶಿವಕುಮಾರ್ ನೀವು ಕೂಡ ಈಗ ಕೆ ಪಿ ಸಿ ಸಿ ಹುದ್ದೆಯಿಂದ ಕೆಳಗಿಳಿರಿ, ನಂತರ ಸಿದ್ದರಾಮಯ್ಯನ ನಂತರ ಮುಖ್ಯಮಂತ್ರಿ ಹುದ್ದೆ ನಿಮಗೇನೆ ಅನ್ನೋ ಮಾತನ್ನ ಸೋನಿಯಾ ಗಾಂಧಿಯವರು ಇವರಿಬ್ಬರ ಮುಂದೆ ಇಡ್ತಾರೆ ಅಂತ ಹೇಳಲಾಗ್ತದೆ. ಸೊ ಇದು ಎಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ? ಯಾಕೆಂತಂದ್ರೆ ಸಿದ್ದರಾಮಯ್ಯ ಒಪ್ಪಬಹುದು, ಹೌದಪ್ಪ ನನ್ನನ್ನು ಕಾಂಗ್ರೆಸ್ಸಿಗೆ ಬಂದಾಗಿಂದ ಅಧಿಕಾರ ಕೊಟ್ಟಿದ್ದಾರೆ, ಗೌರವಿಸಿದ್ದಾರೆ, ಎಲ್ಲೂ ಕೂಡ ನನಗೆ ಅಪಮಾನವನ್ನು ಮಾಡಿಲ್ಲ, ಅವಮಾನವನ್ನು ಮಾಡಿಲ್ಲ ಹೈಕಮಾಂಡ್. ರಾಹುಲ್ ಗಾಂಧಿ ಹೇಳಿದ್ರೆ ಯಾವ್ದು ಬೇಕಾದ್ರೆ ನಾನು ತ್ಯಾಗ ಮಾಡ್ತೀನಿ ಅಂತ ಹೇಳವ್ರೆ, ಈಗ ಹೈಕಮಾಂಡ್ ಹೇಳ್ತಾ ಇದೆ ನಾನು ಬಿಟ್ಕೊಡ್ತೀನಿ ಅಂತ ಬಿಟ್ಟಿಳಿಬಹುದು. ಆದರೆ ಅವರ ಹಿಂಬಾಲಕರು ಒಪ್ಪಬೇಕಲ್ಲ, ಜೊತೆಗೆ ಅವ್ರು ಬಿಟ್ಟ ನಂತರ ಏನು ಡಿ ಕೆ ಶಿವಕುಮಾರ್ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಬೇಕಲ್ಲ. ನಾನು ಮುಖ್ಯಮಂತ್ರಿಯಿಂದ ಕೆಳಗಿಳಿತಾನೆ, ಆದ್ರೆ ನಾನು ಹೇಳಿದವ್ರು ಮುಖ್ಯಮಂತ್ರಿ ಮಾಡಿ ಈಗ್ಲೇಯಾ ಅನ್ನೋ ಹಠ ಹಿಡಿಬೋದಲ್ಲ. ಆಗ ಹೈಕಮಾಂಡ್ಗೆ ತಲೆನೋವಾಗೋದು. ಏಕೆಂತಂದ್ರೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಪದಚ್ಯುತಿಯನ್ನ ಮಾಡ್ತು. ಒಂದ್ ವೇಳೆ ಸಿದ್ದರಾಮಯ್ಯ ಬೇಸರ ಮಾಡ್ಕೊಂಡು ರಾಜೀನಾಮೆಯನ್ನ ಕೊಟ್ರೆ, ಯಡಿಯೂರಪ್ಪನ ರೀತಿ ಕಣ್ಣೀರು ಹಾಕಿದ್ರೆ, ಬೇಸರವನ್ನ ಮಾಡ್ಕೊಂಡ್ರೆ ಕಾಂಗ್ರೆಸ್ಗೆ ನಿಜವಾಗ್ಲೂ ತುಂಬಲಾರದ ನಷ್ಟ. ಸೊ ಹಾಗಾಗಿ ನಾವು ಹೇಳಿದ್ದು ಮಾರ್ಚಲ್ಲಿ ಸ್ಫೋಟ ಅಂತ. ಮಾರ್ಚ್ ಸ್ಫೋಟ ಯಾಕೆ ಅಂದ್ರೆ ಮಾರ್ಚಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾಕೆಂದ್ರೆ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಕೂಡ ನೀವು ಮುಖ್ಯಮಂತ್ರಿ ಮಾಡೋರ್ಗು ನನ್ನ ನಾನು ರಾಜೀನಾಮೆ ಕೊಡಲ್ಲ, ಕೊಡಕ್ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳ್ಬೋದು. ನೀವು ರಾಜೀನಾಮೆ ನಾನು ರಾಜೀನಾಮೆ ಕೊಡಬೇಕು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಗೆ ಅಂದ್ರೆ ನೀವು ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ಬೋದು. ಒಂದ್ ವೇಳೆ ನೀವೇನು ಮಾಡಲಿಲ್ಲ ಅಂದ್ರೆ ನನ್ನ ಪಕ್ಷನೇ ಬಿಟ್ಟು ಹೋಗ್ತೀನಿ ಅಥವಾ ಇನ್ನೊಂದೇನೋ ಹೇಳ್ಬೋದು. ಅಥವಾ ಸಿದ್ದರಾಮಯ್ಯ ತನ್ನದೇ ಆದಂಥ ಪಕ್ಷ ಕಟ್ಟುವಂಥ ಆಲೋಚನೆಯಲ್ಲಿದ್ದಾರೆ ಅಂತಲೂ ಕೂಡ ವರದಿಗಳು ಬರ್ತಿದ್ದಾವೆ. ತೃತೀಯ ರಂಗವನ್ನ ಪುನಃ ರೀಬಿಲ್ಟ್ ಮಾಡ್ತೇವೆ ಅಂತ ಈಗಾಗಲೇ ಅವರ ಸ್ನೇಹಿತ ಏನು ಸಿ ಎಂ ಇಬ್ರಾಹಿಂ ಇದ್ದಾರೆ, ಅವ್ರು ಈಗಾಗಲೇ ಬಿಲ್ಟ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ತೃತೀಯ ರಂಗವನ್ನು ಕಟ್ಟಲಿಕ್ಕೆ ಓಡಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಅಂತ ಸಂದರ್ಭ ಬಂದಾಗ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆವರೆಗೂ ಇದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಕಾಂಗ್ರೆಸ್ ಕೈ ಕೊಟ್ಟು ವಾಪಸ್ ತೃತೀಯ ರಂಗದ ಕಡೆ ವಾಲ್ಬಹುದು. ತಾನು ಹೋಗ್ಲಿಲ್ಲ ಅಂದ್ರೂ ಕೂಡ ತನ್ನ ಎಲ್ಲ ಹಿಂಬಾಲಕರನ್ನ ಸತೀಶ್ ಜಾರಕಿಹೊಳಿ ಟೀಮನ್ನು ಅಲ್ಲಿ ಕಳಿಸ್ಬೋದು. ಸೊ ಸತೀಶ್ ಜಾರಕಿಹೊಳಿ ಹೋದ್ರೆ ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕ ಇಲ್ಲ, ಅಹಿಂದ ನಾಯಕ ಸತೀಶ್ ಜಾರಕಿಹೊಳಿ ಆಗಿದ್ದಾರೆ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಸಾಮಾನ್ಯ ನಾಯಕರಲ್ಲ, ಮಾನವ ಬಂಧುತ್ವ ವೇದಿಕೆ ಅಂತ ಒಂದು ವೇದಿಕೆಯನ್ನು ಕಟ್ಕೊಂಡು ಆ ಮುಖಾಂತರ ಬಸವಣ್ಣ, ಬುದ್ಧ, ಬಸವ ಅಂಬೇಡ್ಕರ್ ಅವರ ತತ್ವವನ್ನ ರಾಜ್ಯಾದ್ಯಂತ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು. ಜೊತೆಗೆ ತನ್ನದೇ ಆದ ರೀತಿಯಲ್ಲಿ ಗುಪ್ತಗಾಮಿನಿ ರೀತಿಯಲ್ಲಿ ಸೈಲೆಂಟ್ ಆಗಿ ಅಹಿಂದ ವರ್ಗದ ನಾಯಕನಾಗಿ ಬೆಳೀತಾ ಇರ್ತಕ್ಕಂಥವ್ರು ಅಂದ್ರೆ ಸತೀಶ್ ಜಾರಕಿಹೊಳಿ. ಹಾಗಾಗಿ ಇಲ್ಲಿ ಯಾರನ್ನ ವಿರೋಧ ಮಾಡ್ಕೊಂಡ್ರು ಕೂಡ ಕಾಂಗ್ರೆಸ್ಗೆ ಕಷ್ಟ. ಸೊ ನಿಜಕ್ಕೂ ಇದು ಯಾವ ರೀತಿ ಬಗೆಹರಿಸ್ತಾರೆ ಅನ್ನೋದು ನಿಜವಾಗ್ಲೂ ಅಚ್ಚರಿಯಾಗಿದೆ. ಒಂದು ವೇಳೆ ಸಿದ್ದರಾಮಯ್ಯನವರು ಇವರ ಸಂಧಾನಕ್ಕೆ ಒಪ್ತಾರ, ಒಪ್ಪಿ ರಾಜೀನಾಮೆಯನ್ನು ಕೊಡ್ತಾರ, ಕೊಟ್ಟು ಕೂಡ ಯಾವುದೇ ಬೇಸರ ಇಲ್ಲದೆ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಯ ಮಾಡಿ ಕೂರ್ತಾರ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.